ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಏನಪ್ಪ ಇವತ್ತು ಬ್ಲಾಗ್ನ ನಮ್ಮ ಮನೆಯವರಿಂದ ಶುರು ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಲ್ಲ
ಹಾಯ್ ನಮಸ್ಕಾರ ಎಲ್ರಿಗೂ, welcome back to my channel. ಸ್ನೇಹಿತರೆ, ಇವತ್ತು ಮಂಗಳವಾರ. ಬೆಳಗ್ಗೆಯಿಂದ ಬ್ಲಾಗ್ಸ್ ಎಲ್ಲ ಏನೂ ಮಾಡೋದಕ್ಕಾಗಿಲ್ಲ. ಸ್ವಲ್ಪ ಕೆಲಸಗಳು ಜಾಸ್ತಿ ಇತ್ತು, ಮತ್ತು ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡೋದಿತ್ತು, ಡೀಪ್ ಕ್ಲೀನಿಂಗ್ ಇತ್ತು. ಅದೆಲ್ಲ ಕ್ಲೀನ್ ಮಾಡಿ ಸುಸ್ತಾಗ್ಬಿಡ್ತು. ಸ್ವಲ್ಪ ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಮತ್ತು ಸುಜಿತ್ ಕರ್ಕೊಬರೋದು, ಅವ್ನು ಮಲಗಿಸೋದು, ಇಷ್ಟು ಇದೇ ಆಯಿತು. ನೋಡ್ತಾ ಇದ್ದೀವಿ, ಬೆಳಗ್ಗೆಯಿಂದ ಒಂದಷ್ಟು ಟಿ ವಿ ಟಿ ವಿನಲ್ಲಿ ನ್ಯೂಸ್ಗಳು ನೋಡಿ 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 ಬೇಜಾರಾಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಇವಾಗ ಎದ್ದು ಬಂದು ಬ್ಲಾಗ್ಸ್ನ ಶುರು ಮಾಡೋಣ ಅಂತ ಎದ್ದು ಬಂದೆ. ನ್ಯೂಸ್ ಅಂತೂ ನೋಡಿ ನೋಡಿ ತುಂಬಾ ಬೇಜಾರಾಗ್ಬಿಟ್ಟಿದೆ. ಅದ್ರ ಬಗ್ಗೆನೇ ಡಿಸ್ಕಸ್ಸು. ಮೊಬೈಲ್ ಆನ್ ಮಾಡಿದ್ರು ಅದೇ ನ್ಯೂಸು, ಟಿ ವಿ ಆನ್ ಮಾಡಿದ್ರು ಅದೇ ನ್ಯೂಸು, ಬೋರ್ ಆಗಿಬಿಡ್ತು. ಬ್ಲಾಗ್ಸ್ ಮಾಡೋದು ಬೇಡ ಇವತ್ತು ಅಂತ ಅಂದ್ಕೊಂಡೆ. ನೋಡೋಣ ಎಷ್ಟಾಗುತ್ತಷ್ಟು ಇವತ್ತು ಸಂಜೆಯಿಂದ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ನಾಲ್ಕು ಕಾಲು. ಸುಜಿತ್ತು ಇವಾಗ ಎದ್ದಿದ್ದಾನೆ. ಇವಾಗ ಹಾಲು ಬಿಸಿ ಮಾಡಿಟ್ಟು ಬಂದೆ. ಇವತ್ತು ಇವಾಗ ಬಟ್ಟೆ ಎಲ್ಲ ಒಣಗಾಕಿ ಬಂದಿದ್ದೀನಿ. ಮಳೆ ಮಳೆ ಸ್ಟಾರ್ಟ್ ಆದಂಗೆ ಅನ್ನಿಸ್ತು. ಒಂದು ನಾಲ್ಕು ಹನಿ ಬಂದು ಮತ್ತೆ ಸ್ಟಾಪ್ ಆಯಿತು.
ಸ್ನೇಹಿತರೆ, ಹಳೆ ಮನೆ ಹತ್ರ ಕೆಲಸಗಳು ಜಾಸ್ತಿ ಸಿಕ್ಕಾಬಟ್ಟೆ, ಹಂಗಾಗಿ ಬ್ಲಾಗ್ಸ್ನ ಹಾಕೋದಕ್ಕಾಗ್ತಾ ಇಲ್ಲ. ನೀವು ತುಂಬ ಜನ ಹೇಳ್ತಿರ್ತೀರ ನನಗೆ ಐಬ್ರೋ ದಪ್ಪ ಮಾಡಿಸಿ ಐಬ್ರೋ ದಪ್ಪ ಮಾಡಿಸಿ ಅಂತ. ಆ್ಯಕ್ಚುಲಾಗಿ ಹೇಳ್ಬೇಕಂತ ಅಂದ್ರೆ ಐಬ್ರೋ ಮಾಡಿಸೋರು ಹೇಳ್ತಾರೆ ನಿಮಗೆ ನಾರ್ಮಲಾಗಿ ಚೆನ್ನಾಗೇ ಇದೆ ಐಬ್ರೋಸ್, ಆದರೆ ನೀವು ವಿಡಿಯೋನಲ್ಲಿ ಸ್ವಲ್ಪ ಐಬ್ರೋಸ್ ಸ್ವಲ್ಪ ತೆಳುವಾಗಿ ಕಾಣಿಸ್ತಾ ಇರುತ್ತೆ, ಅಥವಾ ಫೋನಲ್ಲಿ ಬ್ರೈಟ್ನೆಸ್ ಜಾಸ್ತಿ ಇಟ್ಟಿರ್ತೀರ ಏನೋ, ಹಾಗಾಗಿ ಕಾಣಿಸುತ್ತೆ. ನಾರ್ಮಲಾಗಿ ಚೆನ್ನಾಗೇ ಇದೆ ಐಬ್ರೋಸ್ ನಿಮಗೆ ಅಂತಲೇ ಹೇಳ್ತಾರೆ. ಮತ್ತು ನನಗೆ ಅಷ್ಟೊಂದು ತಿಕ್ನೆಸ್ ಆಗಿಲ್ಲ, ಮತ್ತು ಅದನ್ನೆಲ್ಲ ಕೇರ್ ಮಾಡೋವಷ್ಟು ಖಂಡಿತ ನನಗೆ ಟೈಮ್ ಇಲ್ಲ. ಯಾಕೆ ಅಂತಂದರೆ ನನಗೆ ನನ್ನದೇ ಆದಂತಹ ಜವಾಬ್ದಾರಿಗಳು ಮನೆಯಲ್ಲಿ ಜಾಸ್ತಿ ಇದೆ. ಇವಾಗ ಹೇಳ್ತಾ ಇದ್ದೀನಲ್ಲ, ನಾಲ್ಕೈದು ದಿವಸದಿಂದ ನನಗೆ ಯಾವುದೇ ವೀಡಿಯೋಗಳನ್ನ ಹಾಕೋದಕ್ಕಾಗ್ತಿಲ್ಲ. ಸುಮಾರು ಜನ ಅಕ್ಕ ತಂಗಿಯರು ವೀಡಿಯೋಸ್ನ ಯಾಕೆ ಹಾಕ್ತಾ ಇಲ್ಲ ಅಂತ ಕೇಳಿದ್ದಕ್ಕೋಸ್ಕರ ಇದೊಂದು ಸಣ್ಣ ಬ್ಲಾಗ್ನ ನಾನು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಇವತ್ತು ಮಂಗಳವಾರ ಮಂಗಳವಾರ ಬುಧವಾರ ಇವೆರಡೂ ಬ್ಲಾಗ್ನ ಇದರಲ್ಲೇ ಶೇರ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಒಂದು ಸಣ್ಣ ಸಣ್ಣ ವೀಡಿಯೋಗಳನ್ನ ತೊಗೊಂಡಿದ್ದೆ ಅಷ್ಟೇ. ಸುಜಿತ್ ನೋಡಿ ಸ್ಕೂಲಿಂದ ಕರ್ಕೊಂಬಂದು ಮಲಗಿಸಿದ್ವಿ. ಅವನು ಜಾಸ್ತಿ ನಿದ್ದೆ ಮಾಡಲಿಲ್ಲ, ಎದ್ದು ಅಳ್ತಾ ಇದ್ದ. ಅದಕ್ಕೆ ಅವನಿಗೊಂದು ಸ್ವಲ್ಪ ಕ್ರಿಕೆಟ್ ಆಡ್ಸೋಣ ಅಂತ ಆಡಿಸ್ತಾ ಇದ್ದೀನಿ, ಆಟ ಆಡಿಸ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಮೈಂಡ್ ಫ್ರೆಶ್ ಆಗುತ್ತೆ ಆಟ ಆಡಿಸಿದ್ರೆ ಅಂತ. ಅದು ಆಡಿಸೋದಕ್ಕೂ ಟೈಮ್ ಇಲ್ಲ, ಪಾಪ ಅವ್ನು ಅಳ್ತಿದ್ನಲ್ಲ ಅಂತ. ಅದು ಈ ಉರಿಯೋ ಬಿಸಿಲಲ್ಲಿ ಕರ್ಕೊಂಬಂದಿದ್ದಾನೆ, ಕ್ರಿಕೆಟ್ ಆಡೋಣ ಬನ್ನಿ ಮಮ್ಮಿ ಅಂತ.
ಸುಜಿತ್ ಜೊತೆ ಕ್ರಿಕೆಟ್ ಆಡಿದ್ದಾಯಿತು. ಇವಾಗ ಒಳಗೋಗೋಣ. ಮಾಮ ಇಲ್ಲ ಆಯ್ತಮ್ಮ, ಮೋರಿಗೆ ಬಿದ್ದಿಲ್ಲ, ಇಲ್ಲ ಬಾ.
ನೋಡಿ ಒಳಗೆ.
ಮಮ್ಮಿ ಮಾಮೂಲಿ ಆಡೋಣ ಊಟ ತಿನ್ನುವ ಮನೆ.
ಹ್ಞೂ ಈಗ ತಲೆ ಬಾಚ್ಕೊಂಡು ಸ್ವಲ್ಪ ಎಕ್ಸಸೈಸು ಅಥವಾ ಯೋಗ ಯಾವುದಾದ್ರೂ ಒಂದು ಮಾಡಬೇಕು. ಸುಜಿತ್ ಅಳ್ತಿದ್ದ ಅಂತ ಸ್ವಲ್ಪ ಆಟಾಡಿ ಬಂದಿದ್ದಾಯ್ತು.
ಮಂಗಳವಾರದ ಬ್ಲಾಗ್ ಇಷ್ಟೇ ಸ್ನೇಹಿತರೆ. ಇದು ಬುಧವಾರಕ್ಕೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಬೆಳಗ್ಗೆ ಹೊತ್ತು ಮತ್ತೆ ನಮ್ಮ ಮನೆಯವ್ರನ್ನ ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ಬೆಳಗ್ಗೆ ಹೊತ್ತು ಅವರು ವಾಕ್ ಮಾಡಿ ಆಮೇಲೆ ನಂತರ ಸ್ವಲ್ಪ ಹೆಲ್ಪ್ಗಳನ್ನ ಮಾಡ್ತಾರೆ ಮನೆ ಕೆಲಸಗಳಲ್ಲಿ.
ಸೂಜು, ಗುಡ್ ಮಾರ್ನಿಂಗ್, ನಮಸ್ತೆ.
ಸುಜಿತ್ನ ನೋಡಿ ಆಟ ಆಡ್ತಾ ಇದ್ದಾನೆ. ನಮ್ಮ ಮನೆಯವರು ಇಲ್ಲೇ ಕಾಂಪೌಂಡ್ ಒಳಗಡೆ ವಾಕ್ ಮಾಡ್ತಾ ಇರ್ತಾರೆ. ಯಾಕೆ ಅಂತಂದರೆ ಹೊರಗಡೆ ರೋಡ್ನಲ್ಲಿ ಸುಮಾರು ದೂರ ವಾಕ್ ಮಾಡೋರು. ರೋಡ್ ನೋಡೇ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ. ಆ ರೋಡ್ ಕಿತ್ತೋದಾಗಿಂದನೂ ನಮ್ಮ ಮನೆಯವ್ರಿಗೆ ಪಾಪ ವಾಕ್ ಮಾಡೋದಕ್ಕೆ ಜಾಗ ಇಲ್ಲ. ಕೆಲವೊಂದು ಬಾರಿ ಬಾಲ್ಕನಿನಲ್ಲಿ ವಾಕ್ ಮಾಡ್ತಾರೆ, ಇಲ್ಲಾಂದರೆ ಬೆಳಗ್ಗೆ ಹೊತ್ತು ಈ ಥರ ಟೈಮ್ ಸಿಕ್ಕಿದಾಗ ಕೆಲವಷ್ಟು ಎಕ್ಸಸೈಸ್ಗಳನ್ನ ಮಾಡ್ಕೋತಾ ಇರ್ತಾರೆ.
ಬ್ಯಾಗೆಲ್ಲ ಕೇಳ್ತಿರಲ್ವ, ಬನ್ನಿ ತೋರಿಸ್ತೀನಿ. ಸುಜಿತ್ ಯಾಕೋ ಸ್ಕೂಲಲ್ಲೇ ಬ್ಯಾಗ್ ಇಟ್ಕೊಂಡ್ಬಿಟ್ಟಿದ್ದಾರೆ, ಇವತ್ತು ಬ್ಯಾಗ್ ಕೊಟ್ಟಿಲ್ಲ. ಬೈಂಡೆಲ್ಲ ಹಾಕಿ ಸುಜಿತ್ ಬುಕ್ಸ್ ಎಲ್ಲ ಕೊಟ್ಕಳ್ಸಿ ಅಂತ ಹೇಳಿದರು. ಆದರೆ ನಮ್ಮನೆಯವ್ರು ಮರ್ತುಬಿಟ್ಟು ಬುಕ್ಸ್ ಎಲ್ಲ ತಗೊಂಡೇ ಹೋಗಿಲ್ಲ ಅವರು. ಹಾಗಾಗಿ ಬ್ಯಾಗ್ನ ಅವರೇ ಇಟ್ಕೊಂಡ್ಬಿಟ್ಟಿದ್ದಾರೆ. ಇವತ್ತಿಗೆ ಬುಕ್ಸ್ ಎಲ್ಲ ಕೊಟ್ಟು ಬ್ಯಾಗ್ ತಂದಾಗ ತೋರಿಸ್ತೀನಿ ಸ್ನೇಹಿತರೆ.
ಮಮ್ಮಿ ಕೊಡಿ ನಂಗೆ.
ಬಾ ಈ ಕಡೆ ಮಾಮ, ತೋರ್ಸೋಣ ಅವ್ರಿಗೆಲ್ಲ ನಿನ್ನ ಬುಕ್ಸು. ಈ ಕಡೆ ಇಲ್ಲಿಗೆ ಬಾ, ಕಾಣಿಸಲ್ಲ.
ಕಾಣ್ತಲ್ಲ.
ಹ್ಞೂ ಈ ಕನ್ನಡ ವರ್ಣಮಾಲೆದು ಒಂದು ಬುಕ್ಸ್ ಕೊಟ್ಟಿದ್ದಾರೆ. ಆಮೇಲೆ ಡ್ರಾಯಿಂಗ್ದು ಒಂದು ಬುಕ್ಸ್ ಕೊಟ್ಟಿದ್ದಾರೆ, ಕಲರಿಂಗ್ ಮಾಡೋದು. ಅದನ್ನ ತೋರಿಸ್ಕೊಡ್ತೀನಿ ಕೊಡಮ್ಮ. ಕೊಡು ಕಂದ, ನೀನು ಜಾಣ ಹೋಗಂಗಾರ ಕೂಲಿಗೆ ಹೋಗ್. ಹಾಂ, ಇದು ಟೋಟಲ್ ಆಗಿ ಐದೇನೋ ಬುಕ್ಸ್ ಕೊಟ್ಟಿದ್ದಾರೆ
ತಗೊಂಡೆ ನಾನು ತಗೊಂಡೆ.
ನೋಡಿ. ಈ ಥರದ್ದೊಂದು ಬುಕ್ಸ್ ಕೊಟ್ಟಿದ್ದಾರೆ. ಅದೇ ಡಾಟ್ ಡಾಟ್ಸ್ ಕೊಟ್ಟಿರ್ತಾರಲ್ಲ ಡ್ರಾಯಿಂಗ್ನ ಫಿಲಪ್ ಮಾಡೋಂಥದ್ದು, ಅದೊಂದು ಕೊಟ್ಟಿದ್ದಾರೆ.
ಹಾಕು ಹಾಕು ಮಮ್ಮಿ, ಇದು ಕೊಡಿ ಇದನ್ನು.
ಹ್ಞೂ ಇದು my first book of learning ಅಂತ. ಕ್ಲಾತ್ಸು ಮತ್ತು vehicles, fruits, vegetable, body of the part ಈ ಥರದ್ದೆಲ್ಲ ಇದ್ರಲ್ಲಿ ಕೊಟ್ಟಿದ್ದಾರೆ. ಅನಿಮಲ್ಸು ಈ ಥರದ್ದೆಲ್ಲ. ಬ್ಯಾಗು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಸ್ನೇಹಿತರೆ. ಇಷ್ಟು Sujith books. Hi, welcome back to my channel ಸ್ನೇಹಿತರೆ. ಇವತ್ತು ಬುಧವಾರ, ಸ್ವಲ್ಪ ವರ್ಕೌಟ್ ಮುಗಿಸ್ ಬಂದೆ. ಇವಾಗ ಸ್ನೇಹಿತರೆ, ಸುಮಾರು ಜನ ಕೇಳ್ತಿರ್ತೀರ ಸಾಂಬಾರು ರೆಸಿಪಿ ತೋರಿಸಿ ಅಂತ ಕಮೆಂಟ್ಸ್ನ ಹಾಕಿದ್ದೀರಾ. ಇವತ್ತು ಕೂಡ ಒಂದು ವಿಶೇಷವಾದ ಸಾಂಬಾರು ಮಾಡ್ತಾ ಇದ್ದೆ. ಸೊಪ್ಪಿನ ಹುಳಿ. ನೀವು ಮಸೊಪ್ಪು, ಬಸ್ಸಾರು, ಇತರೆ ಸೊಪ್ಪಿನ ಸಾಂಬಾರುಗಳೆಲ್ಲ ತಿಂದು ಬೇಜಾರಾಗಿದ್ರೆ ಖಂಡಿತ ಒಂದ್ಸಲ ಇದನ್ನು ಕೂಡ ಟ್ರೈ ಮಾಡಿ.
ನೀವು ಯಾವ ತರಕಾರಿ ಬೇಕಾದರೂ ಹಾಕ್ಕೋಬೋದು, ಗೆಡ್ಡೆಕೋಸು, ಬೀನ್ಸು ಯಾವುದು ಬೇಕಾದರೂ ಹಾಕ್ಕೋಬೋದು. ನಾನು ಮೇಯ್ನಾಗಿ ಇಷ್ಟು ತೊಗೊಂಡಿದ್ದೀನಿ, ಇಷ್ಟೇ ಸಾಕಂತ. ಒಂದು ಆಲೂಗೆಡ್ಡೆನ ಸಿಪ್ಪೆ ತೆಗೆದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಹತ್ತು ಬೀನ್ಸ್ ತೊಗೊಂಡಿದ್ದೀನಿ, ಎರಡೇ ಎರಡು ಟೊಮೊಟೊ. ಮೇಯ್ನಾಗಿ ಏನು ಬೇಕು ಅಂತ ಅಂದರೆ ದಂಟಿನ ಸೊಪ್ಪು. ನೋಡಿ, ಆದಷ್ಟು ಎಳೆ ಸೊಪ್ಪನ್ನ ತೊಗೊಳ್ಳಿ, ಚೆನ್ನಾಗಿರುತ್ತೆ. ದಂಟಿನ ಸೊಪ್ಪನ್ನ ಬರೀ ದಂಟಿನ ಸೊಪ್ಪನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇವಾಗ ಒಂದು ಕುಕ್ಕರ್ ತೊಗೊಂಡು ಒಂದು ಕಪ್ಪಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ, ವಾಶ್ ಮಾಡಿ ಹಾಕೋತಾ ಇದ್ದೀನಿ. ಇದಕ್ಕೆ ತರಕಾರಿನ ಸೇರಿಸ್ಕೊಳ್ಳೋಣ. ರುಬ್ಬಬೇಕಾದ್ರೆ ತೋರಿಸ್ತೀನಿ ಏನೇನು ಹಾಕ್ತೀನಿ ಅಂತ. ಈಗ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೋಣ.
ಇದು ಆದಷ್ಟು ಎಳೆ ಸೊಪ್ಪನ್ನ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಚಿಕ್ಕದಾಗಿ ಕಟ್ ಮಾಡಬೇಕು ಅಂತ ಏನಿಲ್ಲ. ಅಂದರೆ ಸುಮಾರು ಜನ ಕೇಳ್ತಿರ್ತೀರಾ ಸಾಂಬಾರು ರೆಸಿಪಿಗಳನ್ನ ತೋರಿಸಿ ಒಂದೊಂದು ಅಂತ. ಈ ಸಾರಂತೂ ಖಂಡಿತ ಮಿಸ್ ಮಾಡದೆ ಮನೆಯಲ್ಲಿ ಟ್ರೈ ಮಾಡಿ. ಸೊಪ್ಪಿನ ಹುಳಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಕೆಲವರಿಗೆ ಸೊಪ್ಪಿನ ಹುಳಿ ಅಂತ ಅಂದ್ರೇ ಗೊತ್ತೇ ಇಲ್ಲ, ಮೊಸೊಪ್ಪು ಈ ಥರ ಅಂದ್ಕೊಂಬಿಟ್ಟಿರ್ತಾರೆ. ಬಟ್ ಮೊಸೊಪ್ಪಿನ ಟೇಸ್ಟೇ ಬೇರೆ, ಸೊಪ್ಪಿನ ಹುಳಿ ಟೇಸ್ಟೇ ಬೇರೆ. ಇದಕ್ಕೆ ಬೇಕೆಂದರೆ ನೀವು ಕಾಳುಗಳನ್ನು ಸೇ ಸೇರಿಸ್ಕೋಬೋದು. ಅಂದರೆ ಕಡಲೆಕಾಳು ನೆನೆಸಿ ಸೇರಿಸ್ಕೋಬೋದು, ಬಟಾಣಿ ನೆನೆಸಿ ಸೇರಿಸ್ಕೋಬೋದು, ನಿಮಗೆ ಇಷ್ಟ ಆಗಿರುವಂತಹ ತರಕಾರಿಗಳನ್ನ ಸೇರಿಸ್ಕೋಬೋದು. ನಿಜ ಹೇಳ್ತೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ರೈಸ್ಗೆ, ಮುದ್ದೆಗೆ. ಮತ್ತು ಇವನ್ ಇದು ಮ್ಯಾಚ್ ಆಗೋ ಅಂಥದ್ದು ಅಂದರೆ ಗೋಧಿ ದೋಸೆ ಈ ಥರದಕ್ಕೆಲ್ಲ ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ ಸಾಂಬಾರಂತೂ. ಎಳೆ ಸೊಪ್ಪು ಮತ್ತು ದಂಟಿನ ಸೊಪ್ಪು ಮನೆಯಲ್ಲಿ ಇರುತ್ತೆ. ಎಲ್ಲ ಸಾಂಬಾರು ಮಾಡಿ ಬೇಜಾರಾದಾಗ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಮೊದಲನೇದಾಗಿ ನಾನು ತೊಗರಿಬೇಳೆನ ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಜನ ಎಷ್ಟಿರ್ತಾರೆ ನೋಡಿ, ಹೆಚ್ಚು ಕಡಿಮೆ ಹಾಕ್ಕೊಳ್ಳಿ. ಇದ್ರ ಜೊತೆಗೆ ಸೊಪ್ಪನ್ನು ಹಚ್ಚಿ ಹಾಕ್ಕೊಂಡಿದ್ದೀನಿ, ಮತ್ತು ಗೆಡ್ಡೆಕೋಸು ಜೊತೆಗೆ ಸ್ವಲ್ಪ ಬೀನ್ಸು ಮತ್ತು ಒಂದೇ ಒಂದು ಪೊಟ್ಯಾಟೊನ ಹಾಕಿ ಸಿಪ್ಪೆ ತೆಗೆದು ಹಾಕಿ ನಾನು ಟೊಮೊಟೊ ಎರಡು ಬೇಯೋದಕ್ಕೆ ಹಾಕ್ಬಿಟ್ಟು ಕೂಗಿಸ್ಕೊಂಡಿದ್ದೀನಿ ಅಷ್ಟೇ. ಎರಡು ವಿಷಲ್ ಬರ್ಸಿದ್ದೀನಿ. ಇವಾಗ ವಿಷಲ್ ಎಲ್ಲ ತಣ್ಣಗಾಗಿದೆ, ಕುಕ್ಕರ್ ವಿಷಲ್ಲು. ಇದಕ್ಕೆ ಇವಾಗ ರುಬ್ಕೊಳ್ಳೋಣ. ಏನೇನು ರುಬ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ಬೇಯಿಸಿರೋ ಅಂಥ ಟೊಮೊಟೊ ಅದ್ರ ಜೊತೆಗೆ ಹಾಕಿ ಬೇಯಿಸಿದ್ವಲ್ಲ, ಅವೆರಡೂ ಟೊಮೊಟೊನ ಎತ್ಕೊಂಡು ರುಬ್ಬೋದಕ್ಕೆ ಹಾಕ್ಕೊಳ್ಳಿ. ಇದ್ರ ಜೊತೆ ಸ್ವಲ್ಪ ಹುಣಸೆ ಹಣ್ಣನ್ನ ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ಕೋಬೇಕಾಗುತ್ತೆ.
ಆ ನಂತರ ಇದಕ್ಕೆ ಹಸಿ ತೆಂಗಿನಕಾಯಿ ತುರಿ, ತುಂಬ ಹಾಕಬಾರ್ದು ತೆಂಗಿನಕಾಯಿ, ಸ್ವಲ್ಪ ಹಾಕ್ಕೊಳ್ಳಿ. ಅಚ್ಚಾದರೂ ಹಾಕ್ಕೊಳ್ಳಿ ಅಥವಾ ತುರಿದಾದರೂ ಹಾಕ್ಕೊಳ್ಳಿ, ಹೇಗಾದರೂ ನಡೆಯುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಸಾಂಬಾರು ಪುಡಿನ ಹಾಕ್ಕೊಳ್ಳಿ. ಮನೆಯಲ್ಲೇ ಮಾಡಿರುವಂತಹ ಸಾಂಬಾರು ಪೌಡರ್ನ ನಾನು ಹಾಕ್ಕೋತಾ ಇದ್ದೀನಿ ಸ್ನೇಹಿತರೆ, ನಿಮಗೋಸ್ಕರ. ಸಾಂಬಾರು ಪೌಡರ್ನ ಹೇಗೆ ಮಾಡೋದು ಅಂತ ಸುಮಾರು ಜನ ಕೇಳಿದ್ದೀರಾ. ನನ್ನ ಬ್ಲಾಗ್ಸ್ಗಳು ಶುರುವಾದಾಗಿಂದನೂ ಸಾಂಬಾರು ಪೌಡರ್ನ ತೋರಿಸ್ಕೊಡಿ ಸಿಸ್ಟರ್ ಅಂತ ಸುಮಾರು ಜನ ನನಗೆ ಕಮೆಂಟ್ಸ್ನ ಹಾಕಿದ್ರಿ. ಅದನ್ನು ಒಂದು ಯಾವ ಥರ ಮಾಡೋದು ಅಂತ ಖಂಡಿತ ಒಂದು ವಿಡಿಯೋನ ಮಾಡಿದ್ದೀನಿ. ನೆಕ್ಸ್ಟ್ ಬ್ಲಾಗ್ಗಳಲ್ಲಿ ಖಂಡಿತ ನಿಮಗೆ ಶೇರ್ ಮಾಡ್ತೀನಿ, ನಿಮಗೆ ಅನುಕೂಲ ಆಗುತ್ತೆ ಅಂತ ಕೂಡ ಭಾವಿಸ್ತೀನಿ. ಯಾಕೆಂದರೆ ತುಂಬ ರುಚಿಯಾಗಿರುತ್ತೆ ಇದೊಂದು ಪೌಡ್ರನ್ನ ನೀವು ಮನೆಯಲ್ಲಿ ಮಾಡ್ಕೊಂಬಿಟ್ರೆ ನಾನ್ ವೆಜ್ಗೆ, ವೆಜ್ಗೆ, ಎಲ್ಲ ತರಕಾರಿ ಪಲ್ಯಗಳಿಗೆ ಎಲ್ಲದಕ್ಕೂ ಕೂಡ ನೀವು ಯೂಸ್ ಮಾಡ್ಬೋದು. ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೇಕು ಅಂತ ಏನಿಲ್ಲ. ಇವಾಗ ತೆಂಗಿನಕಾಯಿ, ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಸಾಂಬಾರು ಪೌಡರ್, ಅಂದರೆ ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಒಟ್ಟಿಗೆ ಮಾಡ್ಕೋತೀವಿ ನಾವು. ಅದನ್ನು ಹಾಕಿ ರುಬ್ಕೋತಾ ಇದ್ದೀನಿ. ಫೈನ್ ಪೇಸ್ಟಾಗಿ ರುಬ್ಕೊಂಡ್ರೆ ಆಯಿತು. ಬನ್ನಿ ಇವಾಗ ಇದನ್ನು ಹೇಗೆ ಸಾಂಬಾರು ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಅಗಲವಾದ ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಅಂದರೆ ಒಂದು ಮೂರು ನಾಲ್ಕು ಸ್ಪೂನಷ್ಟು. ಇದಕ್ಕೆ ಸಾಸಿವೆ, ಸಾಸಿವೆ ಚಿಟ್ಗುಟ್ ನಂತರ ಸ್ವಲ್ಪ ಕರಿಬೇವನ್ನ ಹಾಕೋಬೇಕಾಗುತ್ತೆ. ಒಂದು ದಪ್ಪ ಗಾತ್ರದ ಈರುಳ್ಳಿ, ಒಂದೇ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಸಾಸಿವೆ ಚಿಟಪಟ ಅಂತ ಸಿಡಿಬೇಕಾಗುತ್ತೆ. ಹಸಿ ಕರಿಬೇವು ಹಾಕಿದ್ರೆ ಚೆನ್ನಾಗಿರುತ್ತೆ. ತುಂಬ ಈಸಿ ಸ್ನೇಹಿತರೆ, ಒಂದೆರಡು ವಿಷಲ್ ಬರ್ಸ್ಕೊಂಬಿಟ್ರೆ ತರಕಾರಿ ಸೊಪ್ಪನ್ನ ಈಸಿಯಾಗಿ ಜಸ್ಟ್ ಒಗ್ಗರಣೆ ಹಾಕೋದು ಅಷ್ಟೇ. ಇದು ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ಟ್ರೈ ಮಾಡಿ ಖಂಡಿತ ನನಗೆ ಕಮೆಂಟ್ನಲ್ಲಿ ತಿಳಿಸ್ತೀರಾ ಸಾಂಬಾರು ಸೂಪರಾಗಿತ್ತು ಅಂತ. ಇವಾಗ ಹಸಿ ಕರಿಬೇವನ್ನ ಹಾಕಿದ್ದೀನಿ. ಸ್ವಲ್ಪ ಈರುಳ್ಳಿನ ಹಾಕ್ಕೊಳ್ಳಿ, ಒಂದು ಈರುಳ್ಳಿ. ತುಂಬ ಸಣ್ಣದಾಗಿ ಕಟ್ ಮಾಡಬೇಕು ಅಂತ ಏನಿಲ್ಲ. ಮತ್ತು ಇದು ತುಂಬ ಕಲರ್ ಚೇಂಜ್ ಆಗೋವರೆಗೂ ಹುರಿಬೇಕು ಅನ್ನೋದು ಕೂಡ ಏನಿಲ್ಲ, ಸ್ವಲ್ಪ ಬಾಡಿದ್ರೆ ಸಾಕಾಗುತ್ತೆ ಇದು. ನೋಡಿ, ಈ ಥರ ಜಸ್ಟು ಮಿಕ್ಸ್ ಮಾಡಿ ಸ್ವಲ್ಪ ಬಾಡಿದ್ರೆ ಸಾಕು. ಇದಕ್ಕೆ ನಾವು ಏನು ರುಬ್ಬಿದ್ದೀವಿ ಮಸಾಲ, ತೆಂಗಿನಕಾಯಿ, ಟೊಮೊಟೊ ಇದೆಲ್ಲ ರುಬ್ಕೊಂಡಿದ್ದೀವಲ್ವ, ಅದನ್ನು ಹಾಕ್ಕೊಳ್ಳಿ. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಿ. ಸ್ವಲ್ಪ ಮಿಕ್ಸಿ ಜಾರು ತೊಳೆದಿರೋ ನೀರನ್ನು ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹುರ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇದನ್ನು ಕೂಡ ಏನು ಗಂಟೆಗಟ್ಟಲೆ ಬೇಯಿಸಬೇಕು ಅಂತ ಏನಿಲ್ಲ. ಸಾಂಬಾರು ಮಾಡಿದ್ದೇ ಮಾಡೋದಕ್ಕಿಂತ ಈ ಥರ ಬೇರೆ ಬೇರೆ ಸಾಂಬಾರುಗಳನ್ನ ಮಾಡ್ಕೊಳ್ಳೋದ್ರಿಂದ ಮಕ್ಕಳಿಗೂ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ಮತ್ತು ಟೇಸ್ಟಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡಿದಾಗ ಮಕ್ಳಿಗೆ ಕೂಡ ತುಂಬಾ ಇಷ್ಟ ಆಗುತ್ತೆ. ಖಂಡಿತ ರೈಸ್ ಜೊತೆ ಮಕ್ಕಳಿಗೆ ಬಡಿಸಿ ಖಂಡಿತ ಚೆನ್ನಾಗಿ ಊಟ ಮಾಡ್ತವೆ ಮಕ್ಕಳು. ಇವಾಗ ಸ್ನೇಹಿತರೆ, ಇದು ಸ್ವಲ್ಪ ಎಲ್ಲ ಚೆನ್ನಾಗಿ ಕುದಿಬೇಕಾಗುತ್ತೆ. ಇದು ಚೆನ್ನಾಗಿ ಕುದ್ದ ನಂತರ ಇನ್ನೇನಿಲ್ಲ, ಇವಾಗ ಏನು ವಿಷಲ್ ಬಾರಿಸಿಟ್ಕೊಂಡಿದ್ದೀವಿ ಸೊಪ್ಪು ತರಕಾರಿ, ಇದ್ರ ಜೊತೆಗೆ ಹಾಕಿ ಒಂದೆರಡು ಕುದಿ ಕುದಿಸಿದ್ರೆ ಆಯಿತು ಸ್ನೇಹಿತರೆ. ನೋಡಿ, ಈ ಥರ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಆಯ್ತಿದು.
ನಿಮಗೆ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲೆಲ್ಲ ಸಾಂಬಾರು ರೆಡಿಯಾಗಿ ಹೋಗ್ಬಿಡುತ್ತೆ ಇದು. ಇದ್ರ ಜೊತೆಗೆ ನೀವು ಯಾವ ಕಾಳು ಬೇಕಾದರೂ ಹಾಕ್ಕೊಳ್ಳಿ. ಅಂದರೆ ಕಡಲೆಕಾಳು, ನೆನೆಸಿರೋಂಥ ಕಡಲೆಕಾಳು, ಬಟಾಣಿ ಮತ್ತು ಅವರೆಕಾಳು ಕೂಡ ನೀವು ನೆನೆಸಿರೋ ಅಂಥದ್ದನ್ನು ಹಾಕ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಇದು ಹೇಗಿರುತ್ತೆ ಅಂತ ಅಂದರೆ, ನಮ್ಮ ಹಳ್ಳಿ ಸೈಡ್ನಲ್ಲಿ ದೇವಸ್ಥಾನಗಳಲ್ಲಿ ಪರವ್ ಅಂತ ಮಾಡ್ತಾರೆ ಅಥವಾ ದೇವರ ಉತ್ಸವ ಇದೆಲ್ಲ ಮಾಡ್ತಾರೆ ನೋಡಿ. ಆ ಟೈಮಲ್ಲಿ ಜನಗಳಿಗೆ ಊಟ ಬಡಿಸ್ತಾರೆ ನೋಡಿ, ಆ ಟೈಮಲ್ಲಿ ಈ ಥರ ಸಾಂಬಾರುಗಳನ್ನ ಮಾಡಿರ್ತಾರೆ. ಎಲ್ಲ ಥರದ ತರಕಾರಿಗಳನ್ನ ಹಾಕಿ, ಕಾಳುಗಳನ್ನ ಹಾಕಿ ಮಾಡಿರ್ತಾರೆ ನೋಡಿ. ಅದಕ್ಕಿಂತ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಇಷ್ಟು ಕುದ್ರೇನೆ ನಮಗೆ ಸಾಕಾಗುತ್ತೆ. ಇವಾಗ ಇದ್ರ ಜೊತೆಗೆ ನಾವು ಬೇಯಿಸಿರೋ ಅಂಥ ಸೊಪ್ಪು ತರಕಾರಿನ ಬೇಳೆ ಬೇಳೆ ಎಲ್ಲ ಬೇಯಿಸಿದ್ವಲ್ಲ ಅದನ್ನು ಹಾಕ್ಬಿಡೋಣ. ನೋಡಿ, ಜಸ್ಟ್ ಮಿಕ್ಸ್ ಮಾಡೋದಷ್ಟೇ. ಇದನ್ನು ಸ್ನೇಹಿತರೆ ನೀವು ಈ ಥರ ಹಾಕಿದಾಗ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಸ್ವಲ್ಪ ತೆಳುವಾಗೆ ಮಾಡ್ಕೊಳ್ಳಿ. ಯಾಕೆಂದರೆ ಸಾಂಬಾರು ತಣ್ಣಗಾದ ನಂತರ ಇದು ಸಾಂಬಾರು ಗಟ್ಟಿ ಆಗುತ್ತೆ, ಸ್ವಲ್ಪ ಜಾಸ್ತಿನೇ ಗಟ್ಟಿ ಆಗುತ್ತೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ ನೋಡಿ ಯಾವ ಹದದಲ್ಲಿ ಮಾಡಬೇಕು ಸಾಂಬಾರು ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ವಿಡಿಯೋಗಳೆಲ್ಲ ಲೇಟಾಗಿ ಬರ್ತಾ ಇರುತ್ತೆ, ಸ್ವಲ್ಪ ಬ್ಯುಸಿ ಇರೋದ್ರಿಂದ ಕ್ಷಮೆ ಇರಲಿ ಸ್ನೇಹಿತರೆ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ವಿಡಿಯೋಸ್ ಏನಾದರೂ ಸ್ವಲ್ಪನಾದರೂ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಸಾಂಬಾರು ಎಷ್ಟು ಬೇಕು ಅಷ್ಟನ್ನು ನಾನು ಮಾಡ್ಕೊಂಡಿದ್ದೀನಿ. ಈ ಸಾಂಬಾರನ್ನ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊತೀನಿ, ಯಾಕೆ ಅಂದರೆ ಮಧ್ಯಾಹ್ನಕ್ಕೆ ಆಗುತ್ತೆ, ಮತ್ತು ಸಂಜೆಗೆ ನಾನು ಮಕ್ಕಳಿಗೆ ಮತ್ತು ಮನೆಯವ್ರಿಗೆ ನಾನು ಗೋಧಿ ದೋಸೆನ ಹಾಕ್ಕೊಡ್ತೀನಿ ಜೊತೆಗೆ. ಹಾಗಾಗಿ ಇವಾಗ ನೋಡಿ, ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಹಸಿರು ಮೆಣಸಿನ್ಕಾಯಿ ಹಾಕ್ಬೋದಾ ಅಂತ ಕೇಳ್ತೀರಾ? ಖಂಡಿತ ಹಸಿರು ಮೆಣಸಿನ್ಕಾಯಿ ಏನು ನಾನು ಹಾಕೋದಿಲ್ಲ. ಧನಿಯಾ ಪುಡಿ ಮತ್ತು ಖಾರದ ಪುಡಿ ನಾವು ಜೊತೆಲೇ ಹಾಕ್ಸೋದ್ರಿಂದ ಅದರಲ್ಲೇ ಖಾರ ನಮಗೆ ಸಾಕಾಗುತ್ತೆ, ಕರೆಕ್ಟಾಗಿ ಹಾಕ್ಸಿರ್ತೀವಿ. ನೋಡಿದ್ರ ಎರಡು ಕುದಿನ ಬಂದ ನಂತರ ನನ್ನ ಸಾಂಬಾರು ರೆಡಿಯಾಗೋಯ್ತು. ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದರೆ ಹಳೆ ಮನೆ ಹತ್ರ ಹೋಗ್ತಾ ಇದ್ದೀವಿ. ಹಳೆ ಮನೆ ಅಂತ ಅಂದರೆ ನಾವು ಮೊದಲಿದ್ದ ಮನೆ ಅಷ್ಟೇ, ಆ ಮನೆ ಏನು ಹಳೆ ಮನೆ ಅಲ್ಲ. ಇವಾಗ ಅಲ್ಲಿ ತುಂಬ ಕೆಲಸಗಳು ಶುರುವಾಗ್ಬಿಟ್ಟಿದೆ, ಪೇಂಟು ಇದೆಲ್ಲ ಶುರುವಾಗಿದೆ. ಬನ್ನಿ ಹೋಗೋಣ. ಬಟ್ ಅಲ್ಲಿದೇನು ಈ ಸದ್ಯಕ್ಕೆ ನಾನು ವೀಡಿಯೋ ಮಾಡ್ತಾ ಇಲ್ಲ. ಮನೆಯೆಲ್ಲ ಕ್ಲೀನ್ ಆದ ನಂತರ ನಾನು ನಿಮಗೆ ಮನೆ ಹೇಗಿದೆ ಅಂತ ಶೇರ್ ಮಾಡ್ತೀನಿ. ಯಾಕೆ ಅಂತಂದರೆ ನನ್ನ ಬ್ಲಾಗು ಶುರುವಾದಾಗಿಂದ ನಾವು ಬಾಡಿಗೆ ಕೊಟ್ಟಿರುವಂಥ ಮನೆಗಳು ಹೇಗಿದೆ ಒಳಗಡೆ ಎಲ್ಲ ಅಂತ ನಾನು ನಿಮಗೆ ತೋರಿಸೇ ಇಲ್ಲ ಅಲ್ವಾ ಸ್ನೇಹಿತರೆ. ಹಾಗಾಗಿ ಎಲ್ಲ ಕ್ಲೀನ್ ಆದ ನಂತರ ತೋರಿಸ್ತೀನಿ.
ಹಾಯ್, ನಮಸ್ಕಾರ ಎಲ್ರಿಗೂ, welcome back to my channel. ನಾನು ನಿಮ್ಮ ಶ್ವೇತಾ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ಬಂದು ಗುರುವಾರ. ಎರಡು ಮೂರು ದಿವಸದಿಂದ ನಾನು ವಿಡಿಯೋ ಪೋಸ್ಟ್ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ತುಂಬ ಬ್ಯುಸಿ ಇದ್ವಿ, ಹಾಗಾಗಿ ಎಲ್ಲೂ ವಿಡಿಯೋ ಕ್ಯಾಚ್ ಮಾಡ್ಕೊಳಕ್ಕಾಗಿಲ್ಲ.
ಕಟ್ಟಿಲೆ ಹೋಟೆಲಿರೋ ಮನೆಗಳೆಲ್ಲ ಸ್ವಲ್ಪ ಖಾಲಿ ಮಾಡಿಸಿದ್ವಿ, ಅದು ಪೇಂಟ್ ಮಾಡಿಸ್ಬೇಕು. ಮತ್ತು ಸುಮಾರು ಕೆಲಸ ಇದೆ, ಸುಮಾರು ಖರ್ಚು ಕೂಡ ಇದೆ. ಯಾಕೆಂದರೆ ಎಲ್ಲ ಒಂದು ಸ್ವಲ್ಪ ಗಲೀಜಾಗ್ಬಿಟ್ಟಿದೆ ಒಳಗಡೆ ಎಲ್ಲ. ಟಾಯ್ಲೆಟು ಇದೆಲ್ಲ ತುಂಬಾ ಗಲೀಜು ಮಾಡಿದ್ದಾರೆ, ಬೇಜಾರಾಗುತ್ತೆ ನೋಡೋದಕ್ಕೆ. ಇಷ್ಟ ಕೆಲವರು ಬಾಡಿಗೆ ಮನೆ ಅಂತ ಇರ್ತಾರೆ, ಬಟ್ ಯಾಕೆ ಅಷ್ಟೊಂದು ನೀಟಾಗಿ ಇಟ್ಕೊಂಡಿರಲ್ಲ ಗೊತ್ತಿಲ್ಲ ನನಗೆ. ನನಗೆ ಎಲ್ಲರೂ ಹೇಳೋದದೇ, ಶ್ವೇತಾ ಇರೋವರೆಗೂ ಮನೆ ಹೆಂಗೆ ಇಟ್ಟಿದ್ಲು ಅಂತಂದರೆ ಅವಳು ಹಾಕೋಂಥ ರಂಗೋಲಿ ಹಾಕೋಂಥ ಜಾಗ ಕೂಡ ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ಲು ಅಂತ ಹೇಳ್ತಾರೆ. ಇಡೀ ಬಿಲ್ಡಿಂಗ್ಗೆ ಫುಲ್ಲು ಪೇಂಟ್ ಮಾಡಿಸ್ಬೇಕು. ನೆನ್ನೆ ಎಲ್ಲ ಪೇಂಟ್ ಪೇಂಟ್ನವ್ರು ಕರ್ಕೊಂಡು ಹೋಗಿದ್ವಿ, ಬಟ್ ವಿಡಿಯೋ ಕ್ಯಾಚ್ ಮಾಡೋದಕ್ಕಾಗಿಲ್ಲ, ಯಾಕೆಂದರೆ ತುಂಬ ಬ್ಯುಸಿ ಇದ್ವಿ. ಹಾಗಾಗಿ ಪೂರ್ತಿಯಾಗಿ ಪೇಂಟ್ ಮಾಡಿಸ್ಬೇಕು, ವಾಶ್ರೂಮು ಎಲ್ಲ ಆಸಿಡ್ ವಾಶ್ ಮಾಡಿಸ್ಬೇಕು, ಏನೇ ಗ್ರಿಲ್ಲು ಕೆಲವೊಂದು ಹೋಗಿದ್ದಾವೆ ಅದು ಎಲ್ಲ ರೆಡಿ ಮಾಡಿಸ್ಬೇಕು. ಎಲ್ಲನೂ ಸಿಕ್ಕಾಪಟ್ಟೆ ಕೆಲಸ ಇದೆ. ಮತ್ತು ನಮ್ದು ಇನ್ನೊಂದು ಸೈಟ್ ಇದೆ ಅಂತ ಹೇಳಿದ್ನಲ್ಲ, ಅದ್ರದ್ದು ಸ್ವಲ್ಪ ಏನೋ ಪ್ಲ್ಯಾನಿಂಗ್ ಇದೆ, ಅದನ್ನು ಅದಕ್ಕೋಸ್ಕರ ಆರ್ಕಿಟೆಕ್ಟ್ನ ಮೀಟ್ ಮಾಡಬೇಕಾಗಿತ್ತು. ಇದೆಲ್ಲ ಸುಮಾರು ಕೆಲಸಗಳು ನಡೀತಾ ಇದೆ. ಶ್ರಾವಣ ಮಾಸಕ್ಕೆ ಏನೋ ಒಂದು ಪ್ಲ್ಯಾನ್ ಇದೆ, ಕನ್ಸ್ಟ್ರಕ್ಷನ್ ಶುರು ಮಾಡಬೇಕು ಅಂತ ಏನೋ ಪ್ಲ್ಯಾನ್ ಇದೆ. ಹಾಗಾಗಿ ಯಾತ್ರದ್ದು ಏನು ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಅದ್ರದ ಒಂದು ಓಡಾಟ ಬ್ಯುಸಿನಲ್ಲಿ ಇದ್ದೀವಿ. ನೋಡೋಣ, ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಕೊಡ್ತೀನಿ ಏನೇನು ಮಾಡ್ತಾ ಇದ್ದೀವಿ ಏನು ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಇನ್ನೂ ಒಂದು ವಾರ ತುಂಬಾ ಬ್ಯುಸಿ ಇರ್ತೀವಿ. ವಿಡಿಯೋಗಳು ಎಷ್ಟರ ಮಟ್ಟಕ್ಕೆ ಹಾಕೋದಕ್ಕಾಗುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ಯಾಕೆ ಅಂತಂದರೆ ಸುಮಾರು ಕೆಲಸ ಇದೆ, ಬಾಡಿಗೆ ಕೊಟ್ಟಿರೋ ಮನೆಗಳಿಗೆ ಕೆಲಸ ಮಾಡಿಸ್ಬೇಕು. ನೋಡೋಣ. ಆದರೆ ಇವತ್ತು ಇವತ್ತು ಬೇಗ ಬೇಗ ಕೆಲಸ ಮುಗಿಸಿ ಹೋಗಬೇಕು. ಆದರೆ ಇವತ್ತು ಕೂಡ ವಿಡಿಯೋ ಮಾಡೋದಕ್ಕಾದರೆ ಖಂಡಿತ ಮಾಡ್ತೀನಿ. ನಮ್ಮದು ಬಾಡಿಗೆ ಮನೆಗಳದ್ದು ಹೋಮ್ ಟೂರ್ ಮಾಡ್ತೀನಿ ಅಂತ ಹೇಳಿದೆ, ಬಟ್ ಅಲ್ಲಿ ನೋಡಿದ್ರೆ ಅಷ್ಟೊಂದು ಗಲೀಜಾಗಿದೆ, ಪೇಂಟ್ ಮಾಡಿಸ್ಬೇಕು, ಬೇಡ, ಎಲ್ಲ ನೀಟ್ ಆದಮೇಲೆ ಕ್ಲೀನ್ ಮಾಡಿದ ಮೇಲೆ ತೋರ್ಸೋಣ ನಮ್ಮ ಮನೆಗಳು ಹೇಗಿದೆ ಅಂತ ಹೇಳ್ಬಿಟ್ಟು ಅಂತ ಸುಮ್ಮನೆ ಅದೇ ನಿನ್ನೆ ಅದಕ್ಕೋಸ್ಕರ ಯಾವುದೇ ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಆರ್ಕಿಟೆಕ್ಟ್ನ ಮೀಟ್ ಮಾಡಬೇಕು ಅಂತ ಹೋದ್ವಿ, ಮೂರು ದಿವಸದಿಂದ ಅವರು ಕೈಗೆ ಸಿಕ್ಕಿಲ್ಲ. ಫೈನಲಿ ನಮ್ಮ ಮನೆಯವ್ರ ಫ್ರೆಂಡೇ ಒಬ್ಬರು ಸಿಕ್ಕಿದ್ರು. ಅವ್ರಿಗೆ ಎಲ್ಲ ವಹಿಸ್ಬಿಟ್ಟು ನಿನ್ನೆ ಬೆಳಗ್ಗೆಯಿಂದ ಸಂಜೆವರೆಗೂ ಇದೇ ಆಯಿತು. ನಿನ್ನೆ ಬುಧವಾರ ಅಲ್ವಾ, ಒಂದೂವರೆ ಬೆಳಗ್ಗೆ ಹೋದವ್ರು ನಾವು ಎರಡು ಗಂಟೆಗೇನೋ ಮನೆಗೆ ಬಂದ್ವಿ. ಎರಡು ಗಂಟೆ ಆದಮೇಲೆ ಯಾರೋ ನೆಂಟರು ಬಂದರು ಮನೆಗೆ ಬಂದಿದ ತಕ್ಷಣ ಇನ್ವಿಟೇಷನ್ ಕೊಡೋಕ್ಕೆ. ಅದಾದಮೇಲೆ ನಮ್ಮಪ್ಪ ಅವ್ರು ಬಂದರು. ಅದಾದಮೇಲೆ ನಮ್ಮ ಮನೆಯವ್ರ ಫ್ರೆಂಡ್ ಆರ್ಕಿಟೆಕ್ಟ್ ಅಂತ ಹೇಳಿದ್ದೀನಲ್ಲ, ಅವ್ರು ಬಂದರು. ಬರೀ ಇದೇ ಆಗಿ ಸಂಜೆ ಆರು ಆರೂವರೆ ಇದೇ ಆಗೋಯ್ತು. ಹಂಗಾಗಿ ಯಾವುದೇ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಸ್ನೇಹಿತರೆ. ಸ್ವಲ್ಪ ವಿಡಿಯೋ ಸ್ವಲ್ಪ ಬ್ಯುಸಿ ಇರೋದ್ರಿಂದ, ಸ್ವಲ್ಪ ಓಡಾಟಗಳು ನಮ್ಮದೇ ಇರೋದ್ರಿಂದ ಸ್ವಲ್ಪ ವಿಡಿಯೋ ನಿಧಾನಕ್ಕೆ ಬರ್ತಾ ಇರುತ್ತೆ. ಬನ್ನಿ ಇವತ್ತಿನ ಕೆಲಸ ಏನೇನು ಅಂತ ನೋಡೋಣ.
ಹೇಳಿದ್ನಲ್ವ ಅಲ್ಲಿಗೆ ಹೋಗಬೇಕು ಅಂತ, ಅದಕ್ಕೋಸ್ಕರ ಸಾಂಬಾರು ಕೂಡ ಮಾಡಿಡ್ತಾ ಇದ್ದೀನಿ. ಒಂದು ಕಡೆ ಚಪಾತಿ, ಇವಾಗ ಹಾಲು ಕರಿ ಮಾಡಿದ್ದೀನಿ, ಜೊತೆಗೆ ಮೊಳಕೆ ಹುರುಳಿಕಾಳು ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಬರೀ ಹುರುಳಿಕಾಳು ಜೊತೆಗೆ ಹೆಸರು ಕಾಳು ಕೂಡ ಮೊಳಕೆ ಕಟ್ಟಿದ್ದಿತ್ತು ಸ್ವಲ್ಪ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಮೊಳಕೆ ಕಟ್ಟಿದ ಸಾಂಬಾರು ವಾರಕ್ಕೊಂದು ಬಾರಿ ಮಾಡೇ ಮಾಡ್ತೀನಿ ಕಂಪಲ್ಸರಿಯಾಗಿ. ಸಾಂಬಾರು ಮಾಡಿಟ್ಬಿಟ್ರೆ ಮಧ್ಯಾಹ್ನಕ್ಕೆ ಸಾಂಬಾರು ರೆಡಿಯಾಗಿ ಹೋಗ್ಬಿಡುತ್ತೆ.
ರೆಡಿ ಆಗುತ್ತೆ. ಸ್ನೇಹಿತರೆ, ಇವಾಗ ಚಪಾತಿ ಅರಿಬೇಕು. ಸಾಂಬಾರಿಗೆ ರೆಡಿ ಮಾಡಿದ್ದಾಯಿತು. ತುಂಬ ಕೆಲಸ ಇದೆ. ಒಂದು ವಾರದ ಮಟ್ಟಿಗೆ ಯಾವುದೇ ವರ್ಕೌಟ್, ಯಾವುದೇ ಎಕ್ಸಸೈಸ್ ಇದೇನೂ ಮಾಡೋದಕ್ಕಾಗಲ್ಲ, ತುಂಬ ಕೆಲಸ ಇರೋದ್ರಿಂದ. ಇವತ್ತು ತಿಂಡಿ ಏನು ಅಂದರೆ ಚಪಾತಿ ಮತ್ತು ಆಲೂ ಕರಿ ಮಾಡಿದ್ದೀನಿ. ತೋರಿಸ್ತೀನಿ ನಿಮಗೆ ಆಲೂ ಕರಿ ಹೇಗೆ ಮಾಡಿರೋದು ಅಂತ.
ಚಪಾತಿ ಮತ್ತು ಇದು ಹಾಲು ಕರಿ ಅಂದರೆ ಪೂರಿ, ಚಪಾತಿ ಇದಕ್ಕೆಲ್ಲ ಆಸಮಾಗಿರುತ್ತೆ ಇದು ಆಲೂ ಕರಿ. ರೋಹಿತ್ಗೆ ತುಂಬ ಇಷ್ಟ ಇದು, ಅದಕ್ಕೋಸ್ಕರ ಇವತ್ತು ಹಾಲು ಕರಿ ಮಾಡಿದ್ದೀನಿ.
ಆದರೆ ಎಡಿಟ್ ಮಾಡೋದಕ್ಕೆ ಟೈಮ್ ಇಲ್ಲ. ಟೈಮ್ ಮಾಡಿಕೊಂಡು ಒಂದೊಂದೇ ಎಡಿಟ್ ಮಾಡಿ ಹಾಕ್ತೀನಿ ಸ್ನೇಹಿತರೆ. ಇವಾಗ ಸುಜಿತ್ಗೆ ಇವತ್ತು ಅವ್ನಿಗೇನು ಸ್ಕೂಲಿಗೆ ಕಳಿಸ್ತಾ ಇಲ್ಲ. ಯಾಕೆ ಅಂತಂದರೆ ಸುಜಿತ್ತು ಕಂಟಿನ್ಯೂಸ್ ಆಗಿ ನಾನು ಸ್ಕೂಲಿಗೆ ಕಳಿಸ್ಬಿಟ್ಟೆ ಅಂತಂದರೆ ಫುಲ್ಲು ಡಲ್ ಆಗಿಬಿಡ್ತಾನೆ. ಯಾಕೋ ಒಂದು ದಿವಸ ಗ್ಯಾಪ್ ಬಿಟ್ಟು ಅಥವಾ ಒಂದೆರಡು ದಿವಸ ಕಳಿಸಿ ಒನ್ ಡೇ ಮನೇಲಿ ಇಟ್ಕೊಂಡು ಹಿಂಗೆ ಕಳಿಸಿದ್ರೆ ಸ್ವಲ್ಪ ಖುಷಿಯಾಗಿ ಹೋಗ್ತಾನೆ. ಕಂಟಿನ್ಯೂಸ್ ಆಗಿ ಕಳಿಸ್ಬಿಟ್ರೆ ಅಳ್ತಾ ಇರ್ತಾನೆ. ಹಂಗಾಗಿ ಇವತ್ತು ಅವನು ಸ್ಕೂಲಿಗೆ ಕಳಿಸ್ತಾ ಇಲ್ಲ. ನೋಡಿ, ಪಾತ್ರೆ ಒಂದು ರಾಶಿ ಬಿದ್ದಿದೆ.
ನಾನು ತಿಂಡಿ ಎಲ್ಲ ಎಲ್ರಿಗೂ ಮಾಡಿಕೊಟ್ಟೆ. ಸ್ವಲ್ಪ ತಿಂಡಿ ನಾನು ತಿನ್ನೋದು ಲೇಟೇನೆ, ಎಲ್ಲ ಕೆಲಸಗಳು ಮುಗಿಯೋವರೆಗೂ ನನಗೆ ತಿಂಡಿ ತಿನ್ನೋದಕ್ಕೆ ಮನಸ್ಸಾಗೋದಿಲ್ಲ. ಇವಾಗ ಗುರುವಾರ ಆಗಿರೋದ್ರಿಂದ ಸ್ವಲ್ಪ ಬಾಲ್ಕನಿ ಎಲ್ಲ, ನಾಳೆ ಶುಕ್ರವಾರ ಇನ್ನೂ ಅಲ್ಲೆಲ್ಲ ಕೆಲಸಗಳಿರುತ್ತೆ. ಸಡನ್ಲಿ ಏನೇನೋ ಪ್ಲ್ಯಾನ್ ಮಾಡಿಬಿಡ್ತೀನಿ. ಹಾಗಾಗಿ ಇವತ್ತು ಸ್ವಲ್ಪ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡಿ ಹೋಗ್ಬಿಡೋಣ, ನಂತರ ನಾಳೆ ಶುಕ್ರವಾರಕ್ಕೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಒಳಗಡೆ ಎಲ್ಲ ಇವಾಗ ಬಾಲ್ಕನಿ ಒಂದು ಒರೆಸೋಗ್ತಾ ಇದ್ದೀನಿ. ಇವಾಗ ಕ್ಲೀನ್ ಮಾಡೋದಕ್ಕೆ ಬಂದಿದ್ದೀನಿ. ಮೊದಲನೇದಾಗಿ ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡ್ಬಿಡ್ತೀನಿ. ನಂತರ ಗಿಡಗಳಿಗೆಲ್ಲ ನೀರು ಹಾಕಿ ಸ್ವಲ್ಪ ಎಲ್ಲನೂ ಮಳೆ ಬಂದಿರೋದ್ರಿಂದ ಅಷ್ಟೊಂದು ಏನು ನೀರು ಗಿಡಗಳಿಗೆ ಬೇಕಾಗೋದಿಲ್ಲ. ಅಷ್ಟು ಏನು ಧೂಳು ಕೂಡ ಏನು ಆಗಿಲ್ಲ. ಯಾಕೆ ಅಂತಂದರೆ ಬೇಸಿಗೆ ಆದರೆ ತುಂಬಾ ಬಿಸ್ ಬಿಸಿಲಲ್ವ, ಧೂಳು ಕೂಡ ಹಾಗೇನೆ ಇರುತ್ತೆ. ಈ ಮಳೆಗಾಲದಲ್ಲಿ ಏನು ಅಷ್ಟು ಧೂಳು ಇರೋದಿಲ್ಲ, ಬೇಗ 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 ಒರೆಸಿ ಹೋಗ್ಬೋದು. ಇವಾಗ ಎಲ್ಲ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಎಲ್ಲ ಕೆಲಸ ಮುಗಿಸಿ ನಾನು ಇವಾಗ ಗಟ್ಟಿ ಲೇಔಟ್ ಕಡೆ ಹೋಗಬೇಕು. ಜೋಕಾಲಿ ಏನಿದೆ ಇದನ್ನು ನಾನು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಆರ್ಡ್ರು ಕೂಡ ಕೊಟ್ಟಿದ್ದೀವಿ.
ಇದನ್ನು ತೆಗೆದುಬಿಡ್ತೀನಿ. ಯಾಕೆ ಅಂತಂದರೆ ಯಾವಾಗಲೂ ಈ ವಯರ್ನ ಸುತ್ತಿಸಿ ಸುತ್ತಿಸಿ ಸಾಕಾಗಿದೆ. ಬಿಸಿಲು ಮಳೆ ಎಲ್ಲ ಬಿದ್ದಾಗ ಸ್ವಲ್ಪ ವಯರೆಲ್ಲ ಹಾಳಾಗ್ತಾ ಇರುತ್ತೆ, ನೋಡೋದಕ್ಕೆ ಹಿಂಸೆ ಆಗುತ್ತೆ ಈ ಥರ ಇದ್ದಾಗ. ಅದಕ್ಕೋಸ್ಕರ ಇದನ್ನು ಚೇಂಜ್ ಮಾಡ್ತಾಯಿದ್ದೀನಿ. ಟೂ ಸೀಟ್ ಇರೋ ಅಂಥದ್ದನ್ನು ಆರ್ಡ್ರ್ ಕೊಟ್ಟು ಮಾಡಿಸ್ತಾ ಇದ್ದೀವಿ. ಅದನ್ನು ಬಂದಾಗ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ.
ಗಟ್ಟಿ ಲೇಔಟ್ಗೆ ಹೋಗಬೇಕು, ಕೆಲಸ ಇರೋದ್ರಿಂದ ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸ್ತಾ ಇದ್ದೀನಿ. ಸುಜಿತ್ಗೆ ಇನ್ನೂ ಸ್ನಾನ ಮಾಡಿಸ್ಬೇಕು, ನಾನು ಸ್ನಾನ ಮಾಡಬೇಕು, ದೇವ್ರ ಪೂಜೆ ಮಾಡಬೇಕು, ಸಾಂಬಾರು ಮಾಡಿಟ್ಟಿದ್ದೀನಿ, ಅನ್ನ ಸಾ ಮುದ್ದೆ ಎರಡು ಮಾಡಿಟ್ಟು ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಯಾರೋ ಒಬ್ಬರು ಕ್ಲೀನ್ ಮಾಡೋದಕ್ಕೆ ಹೇಳಿದ್ದೀನಿ, ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ, ನೋಡೋಣ. ನೋಡ್ತೀನಿ, ನನ್ನ ಟೈಮ್ಗೆ ಏನಾದರೂ ಬಂದರೆ ಕ್ಲೀನ್ ಮಾಡಿಸ್ತೀನಿ, ಇಲ್ಲ ಅಂದರೆ ಆದಷ್ಟು ನಾನೇ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.